ಝೊಮ್ಯಾಟೊ ಹೆಂಗೆ ಅಂದರೆ ಒಂದು ವಾರಕ್ಕೊಂದ್ಸರಿ ನಂಗೆ ಪೇಮೆಂಟ್ ಬಂದುಬಿಡುತ್ತೆ ನಾನು ಮಾಡಿರೋ ಆರ್ಡರ್ಸ್ಗೆ. ಅದ್ರ ಮೇಲೆ ಕೆಲವೊಬ್ಬರು ಟಿಪ್ಸ್ಗಳು ಕೊಡ್ತಾರೆ. ನಿಜವಾಗ್ಲೂ ಇವತ್ತು ನನ್ನ ಅದೃಷ್ಟ ನೋಡಿ, ಲಾಸ್ಟ್ ಆರ್ಡ್ರು ಅವ್ರೇನೋ ಗೊತ್ತಿಲ್ಲ, ನಂದು ಸ್ಕ್ಯಾನರ್ ತಗೊಂಡು 100 ರುಪೀಸ್ ಪೇ ಮಾಡಿದರು. ಸೊ ಇಷ್ಟು ದಿನದಲ್ಲಿ 100 ರುಪೀಸು ಇದು ಫಸ್ಟ್ ಟೈಮು. ಇವತ್ತು ಯಾವುದೋ ಡಬ್ಬ ರೋಡಲ್ಲಿ ಹಾಕ್ಬಿಟ್ಟಿದ್ರು ಆರ್ಡ್ರುಗಳ್ನ. ನೀನೇನು ನೋಡ್ಕೊತಾ ಇದೀಯ?
ಇಲ್ಲ.
ಓಹೋ, ಗುಳಿ ಬೀಳೋದು ನೋಡ್ಕೊತದೆ, ಗುಳಿ ಬೀಳೋದು. ಏನು ಇವನೊಬ್ಬರಿಗೆ ಬೀಳೋದು, ಅದಕ್ಕೆ ಒಂದೇ ಕಡೆ ಬೀಳ್ತದೆ ಅದನ್ನು.
ನಿನಗೆ?
ಅದು ನೋಡ್ಕೊತಾ ಇದ್ದು ನಂಗೆ ಬೀಳಲ್ಲಪ್ಪ, ನೋಡು ನಂಗೆ ಬೀಳಲ್ಲ.
ನಿನಗೂ?
ಅಷ್ಟೇ ಬೆನ್ನಿಂದ 108 ಮಾತಾಡ್ತಾರೆ, ಇವಳು ಹಿಂಗಿದ್ರು ದುರಾಂಕಾರ ಜಾಸ್ತಿ, ಸ್ವಾಭಿಮಾನಿ ಅಂತ ಬದುಕ್ತಿದ್ದಾಳೆ, ಹಂಗೆ ಹಂಗೆ ಅಂತ. ಹೌದು, ನಾನು ಸ್ವಾಭಿಮಾನಿ. ನನಗೆ ಬೇರೆಯವ್ರ ಹತ್ರ ಕೈ ಒಡ್ಕೊಂಡು ಇಷ್ಟು ದಿನ ಬದುಕಿ ಸಾಕು, ಇಷ್ಟು ದಿನ ಅನ್ಸ್ಕೊಂಡು ಸಾಕು, ಉಗಿಸ್ಕೊಂಡು ಸಾಕು, ಇನ್ನು ಮುಂದೆ ಯಾರ ಹತ್ರ ಉಗಿಸ್ಕೋಬಾರ್ದು ಅಂತೇಳಿ ನಾನು ಕಷ್ಟಪಡ್ತಾಯಿದ್ದೀನಿ. ಬೀದಿ ಅಲ್ದ್ರೂ ಪರವಾಗಿಲ್ಲ, ದುಡಿತಾ ಇದ್ದೀನಿ. ಕಷ್ಟನೋ ಸುಖನೋ ನನ್ನ ಮಗನ ಜೊತೆ ನನ್ನ ಜೀವನ ನಡ್ಸ್ಕೊಂಡು ಹೋಗ್ತಿದ್ದೀನಿ. ಅದೇ ಹಾಕಾದ್ಮೇಲೆ ಒಂದು ಬೆಲೆ ಬಂತು ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಟೀ ಶರ್ಟು. ಝೊಮ್ಯಾಟೊ ಜಾಬ್ ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ಒಂದು ಕುರುಹು ಇದು. ಅದು ಗುರ್ತಿರೋದ್ರಿಂದನೇ ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ ಝೊಮ್ಯಾಟೊ ಮಾಡ್ತಿದ್ದಾರೆ ಅಂತ. ಇವತ್ತೊಂದಿಬ್ಬರು ನನಗೆ ಥಮ್ಸಪ್ ಮಾಡಿದರು, ಗ್ರೇಟ್ ನೀವು ಅಂತೆಲ್ಲ ಹೇಳಿದರು. ಒಂಥರ ಖುಷಿಯಾಗುತ್ತೆ ಅವ್ರು ಹೇಳ್ಬೇಕಾದ್ರೆ. ನಿಜವಾಗ್ಲೂ ಈ ಕೆಲಸ ಮಾಡ್ತಿದ್ದೀವಿ ಅಂತಲ್ಲ. ಇವತ್ತು ಬುಕ್ ಮಾಡ್ಕೊಬಿಟ್ಟಿದ್ದೆ ಆ್ಯಕ್ಚುಲಿ, ಹಬ್ಬದ ದಿನ ಅಂತ ಗೊತ್ತಿರಲಿಲ್ಲ ನನಗೆ. ಹಂಗಾಗಿ ಗಿಗ್ಸ್ ಬುಕ್ ಮಾಡಿಬಿಟ್ರೆ ಕ್ಯಾನ್ಸಲ್ ಮಾಡಿದ್ರೆ ಸುಮ್ಮನೆ ಅದು ಇದಾಗುತ್ತೆ, ರೇಟಿಂಗ್ಸ್ ಎಲ್ಲ ಹೋಗುತ್ತೆ, ಆಮೇಲೆ ಚೆನ್ನಾಗಿರಲ್ಲ ಅದು. ಅದಕ್ಕೋಸ್ಕರ ಸುಮ್ಮನೆ ಕ್ಯಾನ್ಸಲೇಷನ್ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಇವತ್ತು ಹೋಗಿದ್ದೆ. ಎಲ್ಲ ನಮ್ಮ ಅಮ್ಮದಿರು ನಮಗೆ ಒಂದು ಕಾಲದಲ್ಲಿ ಮಾಡ್ತಾಯಿದ್ರು, ಇವತ್ತು ಕೇಳೋಕ್ಕೂ ಯಾರೂ ಇಲ್ಲ. ನಮ್ಮ ಅಮ್ಮ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಸೊ ನಾನು ಹಿಂಗಿದ್ರು ನನಗೇನು ಯಾವ ಪರಿಸ್ಥಿತಿಲಿ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನನ್ನ ಮಗನಿಗೆ ಒಳ್ಳೆ ಪ್ರೀತಿ ಕೊಡಬೇಕು, ಅವನ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟು. ಆಮೇಲೆ ನಾನು ದುಡಿಯೋದು ಅಷ್ಟೇ, ನಾಳೆ ದಿನ ಅವ್ನಿಗೆ ಯಾವುದಕ್ಕೂ ಎಫೆಕ್ಟ್ ಆಗಬಾರ್ದು, ಅವ್ನಿಗೆ ಇಷ್ಟ ಬಂದಿದ್ದನ್ನ ಕೊಡಿಸೋಷ್ಟು ಕೆಪಾಸಿಟಿ ನನಗಿರಬೇಕು. ಸೊ ಅದಕ್ಕೆ ಕಷ್ಟನೋ ಸುಖನೋ ಹಿಂಗಿದ್ರೂ ದುಡಿಬೇಕು ಅಂತ ಒಂದು ಆಸೆ. ಸೊ ಹಂಗಾಗಿ
ಮಮ್ಮಿ ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದಿದೆ.
ಇವಾಗ ಎದ್ದದೆ ಪಾಪು, ಸೋಂಬೇರಿ ಪಾಪು ಇಷ್ಟೊತ್ತಲ್ಲಿ ಎದ್ದಿದೆ. 10 ಗಂಟೆ ಆದ್ರೂ ಸೋಂಬೇರಿ ಪಾಪು ಇವಾಗ ಎದ್ದಿದೆ. ಇನ್ನು ಏನು ಕೆಲಸನೂ ಮಾಡಿಲ್ಲ, ಪಾತ್ರೆ ಎಲ್ಲ ಹಿಂಗೆ ಬಿದ್ದವೆ. ಕಸ ಗುಡ್ಸು ಅಂತ ಹೇಳೋಗಿದ್ರೆ ಇವಾಗ ಎದ್ಬಿಟ್ಟು ಮಮ್ಮಿ ನಂಗೆ ಇನ್ನೇ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಇವತ್ತು ಹಬ್ಬ, ಎಣ್ಣೆ ತಿಕ್ಕಬೇಕಲ್ಲ ಮೈಗೆಲ್ಲ.
ಇಲ್ಲ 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 ಇಲ್ಲ.
ತಿಕ್ಕಬೇಕು ತಿಕ್ಕಬೇಕು. ನಾನು ತಿರ್ಗಾ 12 ಗಂಟೆ ಡ್ಯೂಟಿ ಐತೆ, ಬೇಗ ಬಾ. ಈಗ ಮುದ್ದೆ ಈಗ ಮುದ್ದೆ ಮಾಡಬೇಕು, ಪಾತ್ರೆ ತೊಳ್ಕೊಂಡಿದ್ದೀನಿ.
ಆಯ್ತು.
ಪಾಪು ಎದ್ಬಿಟ್ಟು ಹೆಂಗೆಂಗೋ ಕಸ ಗುಡಿಸ್ತಾ ಇದೆ. ಸರಿಯಾಗಿ ಕಸ ಗುಡ್ಸು, ಹೆಲ್ಮೆಟ್ ತಗೊಂಡು ಗಾಡಿಗೆ ನಿಂತಕ್ಕೆ ಹೋಗು ಪಾಪು, ಹೆಲ್ಮೆಟ್ ತಗೊಳಕ ಎತ್ಕೊಂಡು ಗಾಡಿಗೆ ನೇತಕ್ಕೆ ಮತ್ತೆ ಹೋಗ್ಬೇಕಲ್ಲ 12 ಗಂಟೆಗೆ ನನ್ನ ಡ್ಯೂಟಿ.
Hi, hello, good morning. So ಹಬ್ಬದ ದಿನ ಯುಗಾದಿ, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಾನು ಇವಾಗ ಅಡುಗೆ ಮನೆಗೆ ಬಂದೆ. ಬೆಳಗ್ಗೆ 8 ಗಂಟೆಯಿಂದ ಡ್ಯೂಟಿ ಹಾಕೊಂಡಿದ್ದೆ. ನೋಡಿದರೆ ಎಲ್ಲೆಲ್ಲ ದೂರ ಹಾಕ್ಬಿಟ್ಟು ಒಂದು ಮೂರೇ ಮೂರು ಆರ್ಡ್ರ್ ಮಾಡೋಕ್ಕಾಗಿದ್ದೆ ಅಷ್ಟೇ. ಮತ್ತು ಇಲ್ಲಿ ಮನೇಲಿ ಬೇರೆ ಏನು ಕೆಲಸ ಮಾಡಿಲ್ಲ, ವೇಸ್ಟ್ ಎಲ್ಲ ಇಟ್ಟಿದ್ದೀನಿ ಇವಾಗ. ಮತ್ತು ಪಾತ್ರೆ ತೊಳಿಬೇಕು, ಪಾತ್ರೆ ತೊಳೆದಿಲ್ಲ. ಮತ್ತು 12 ಗಂಟೆಗೆ ಬೇರೆ ಡ್ಯೂಟಿ ಹಾಕ್ಕೊಬಿಟ್ಟಿದ್ದೀನಿ, ಹೋಗಬೇಕು. ಅದು ಮತ್ತೆ ಮತ್ತೆ ಕ್ಯಾನ್ಸಲ್ ಮಾಡೋಂಗಿಲ್ಲ, ಕ್ಯಾನ್ಸಲ್ ಮಾಡಿದಾಗೆಲ್ಲ ಅದು ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿನ್ನೆ ಒಬ್ಬರು ಆಟೋ ಡ್ರೈವರಿಂದ ಹೇಳಬೇಕು ಅಂದರೆ 2 ಅವರ್ ಸುಮ್ಮನೆ ವೇಸ್ಟ್ ಆಗಿಬಿಡ್ತು. 2 ಅವರು ಅಲ್ಲ, 2.5 ಅವರ್ ಅನಿಸುತ್ತೆ. ಆ್ಯಕ್ಚುಲಿ ಗಿಗ್ಸು ಕಂಪ್ಲೀಟ್ ಆಗಲಿ. Hi, hello, good morning. ಬೆಳಗ್ಗೆ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಸೊ ಇವಾಗ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಮಾಡಬೇಕು. ನಿನ್ನೆ ಆಟೋ ಡ್ರೈವರಿಂದ ಸುಮ್ಮನೆ 2.5 ಅವರ್ ಟೈಮ್ ವೇಸ್ಟ್ ಆಗಿಬಿಡ್ತು. ಸೊ ಗಿಗ್ಸು ಕೂಡ ವೇಸ್ಟ್ ಆಯಿತು. ಒಂದ್ಸರಿ ಗಿಗ್ಸ್ ಬುಕ್ ಮಾಡ್ಕೊಂಡ್ರೆ 5 ನಿಮಿಷ ಲೇಟ್ ಆದರೂ ಆ ಗಿಗ್ಸ್ ಪೂರ್ತಿ, ಅಂದರೆ 1 ಅವರ್ ಇತ್ತು ಗಿಗ್ಸ್ ಅಂದರೆ 1 ಅವರ್ ಪೂರ್ತಿ ವೇಸ್ಟೇ ಆಗಿಬಿಡುತ್ತೆ. ಸೊ ಹಿಂಗಾಗಿ 2 ಅವರ್ ವೇಸ್ಟ್ ಆಯಿತು, 2 ಗಿಗ್ಗು ವೇಸ್ಟ್ ಆಯಿತು. ಸೊ ಅಲ್ಲಿ ಕ್ಯಾನ್ಸಲೇಷನ್ ಅಂತ ತೋರಿಸುತ್ತೆ. ಈ ಆಟೋ ಡ್ರೈವರ್ ಪ್ರಾಬ್ಲಮಿಂದ ಬೈಕ್ ಇಶ್ಯೂ ಅಂತ ಸುಳ್ಳು ಹೇಳಿ ಅಲ್ಲಿ ಅದನ್ನು ಆರ್ಡ್ರ್ ಬಂದಿರೋದನ್ನ ಕ್ಯಾನ್ಸಲ್ ಮಾಡ್ಕೊಂಡೆ. ಅಯ್ಯೋ, ಸಿಕ್ಕಾಪಟ್ಟೆ ಬೇಜಾರು ಮಾಡೋಗ್ಬಿಟ್ರು. ಆ್ಯಕ್ಚುಲಿ ಅವ್ರದ್ದು ಅಕೌಂಟು ಬಿಸ್ನೆಸ್ಸು ಇದನ್ನು ತೋರಿಸ್ತಾ ಇದೆ, ಗೂಗಲ್ ಇದನ್ನು. ಬಟ್ ಆ್ಯಕ್ಚುಲಿ ಏನಾಗಿದೆ ಅಂತಲೇ ಅವ್ರಿಗೆ ಗೊತ್ತಿಲ್ಲ. ಅವ್ರು ಹೇಳಿದ ನಂಬರ್ಗೆ ಪೇ ಮಾಡಿದ್ದೀನಿ, ಮತ್ತು ಅವ್ರ ನೇಮು ಕೂಡ ತೋರಿಸ್ತಾ ಇದೆ ಅಲ್ಲಿ. ನೋಡಿದರೆ ಅದು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಂದಷ್ಟು ಹೊತ್ತು ಟೈಮ್ ವೇಸ್ಟ್ ಮಾಡಿ, ಸೊ ಯಾಕಾರು ಬುಕ್ ಮಾಡಿದೆ ಅಂತ ನನಗೂ ಅನಿಸ್ಬಿಡ್ತು ಲಾಸ್ಟಿಗೆ. ಅವ್ರು ಬೈತಾ ಇದ್ದಾರೆ ನನಗೆ. ನಾನೇನು ಮಾಡಿದ್ದೀನಿ, ದುಡ್ಡು ನನ್ನ ಅಕೌಂಟಿಂದ ಪೇನೂ ಆಗಿದೆ, ಕಂಪ್ಲೀಟು ಆಗಿದೆ. ಸೊ ಎಲ್ಲನೂ ಅಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ನೋಡಿ. ಸೊ ಎಲ್ಲನೂ ಆದ್ರೂ ಲಾಸ್ಟಿಗೆ ಅಯ್ಯೋ ಯಾಕೆ ಬುಕ್ ಮಾಡ್ಕೊಂಡು ಇದನ್ನು, ಅದ್ಯಾವುದೋ ಆರ್ಡ್ರ್ ಇತ್ತು ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಇದನ್ನು ಮಾಡ್ಕೊಂಡೆ ಅಂತ. ಮತ್ತು ನನಗೂ 2 ಅವರ್ ವೇಸ್ಟ್ ಆಯ್ತಲ್ವ, ನಾನು ಬೈಬೇಕು, ಸಿಟ್ಟು ಬರ್ತಾಯಿತ್ತು ನನಗೆ. ಅಯ್ಯೋ ಆಮೇಲೆ ಸುಮ್ಮನೆ ಓದೋಗುತ್ತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ನೆನ್ನೆ 3 ಅವರ್ ಬುಕ್ ಮಾಡ್ಕೊಂಡಿದ್ದಕ್ಕೆ 2, 2.5 ಅವರ್ ಹಿಂಗೆ ವೇಸ್ಟ್ ಆಗಿಬಿಡ್ತು. ಆರ್ಡ್ರೇ ಬೀಳಲಿಲ್ಲ ಲಾಸ್ಟಿಗೆ. ಒಂದೇ ಒಂದು ಆರ್ಡ್ರ್ ಮಾಡಿಬಿಟ್ಟು ಸುಮ್ಮನೆ ಬಂದೆ 3 ಅವರ್ ಬುಕ್ ಮಾಡ್ಕೊಂಡು. ಇವರೊಬ್ಬರಿಂದ ನಿನ್ನೆ ಹಂಗಾಯಿತು ಕತೆ.
ಆದ್ರೆ ಅವಳ ಕಣ್ಗಳು ಮಾತ್ರ ಜಗಲಿ ಮೇಲೆ ನಿಂತಿದ್ದ ಅವಳ ವಯಸ್ಸಿನ ಹುಡುಗಿ ಆ ಹುಡುಗಿ ನಿತ್ಯ ನೋಡಿ ಚಂದ್ರಪ್ಪ ಅಂತ ಕೈಗೀಸ್ ಕರೀತು.
ಇವತ್ತು ಸ್ಪೆಷಲಾಗಿ ಬೆಣ್ಣೆ ಇತ್ತು, ಸೊ ಬೆಣ್ಣೆನ ತಗೊಂಡು ಬಂದಿದ್ದೀನಿ.
ಚಂದ್ರಕಲಾ ನಿತ್ಯಗೆ ಯಾವ ಮಕ್ಕಳನ್ನು ಸೇರಕ್ ಬಿಡ್ತಿರ್ಲಿಲ್ಲ. ಯಾವಾಗ ಆ ಹುಡುಗಿ ತನ್ನನ್ನು ಕರೀತೋ ನಿತ್ಯಗೆ ಇನ್ನಿಲ್ಲದ ಖುಷಿ ಆಯ್ತು. ಅವಳಿಗೆ ಆ ಹುಡುಗಿ ಹತ್ರ ಹೋಗದೆ ಇರಕ್ಕಾಗ್ಲಿಲ್ಲ. ತಕ್ಷಣ ಅವಳು ಚಂದ್ರಕಲಾ ಕಣ್ ತಪ್ಪಿಸಿ ಆ ಹುಡುಗಿ ಹತ್ರ ಹೋದ್ಲು.
ಮುಖ ತೊಳ್ದ?
ನಿತ್ಯ ಹುಡುಗಿ ಹತ್ರ ಹೋದ ತಕ್ಷಣ ಆ ಹುಡುಗಿ ಮನೆ ಒಳಗಡೆ ಓಡು.
ಏ ಸರಿಯಾಗಿ ಬಾಯಿಗೆ ನೀರು ಹಾಕ್ಬಿಟ್ಟು ಉಗ್ಬಿಟ್ಟು ಬರಾಗ ಒದ್ದಾಕ್ಬಿಡ್ತೀನಿ ನಿನಗೆ.
ನಿತ್ಯ ಅವಳನ್ನ ಹಿಂಬಾಲಿಸಕ್ ಶುರು ಮಾಡಿದ್ಲು.
ಗಲೀಜು ಮರಿ ನೀನು.
ನಿಧಾನವಾಗಿ ಅಂಗಳದಲ್ಲಿದ್ದ ಜನರು ಕಡಿಮೆ ಆದ್ರು. ಯಾಮಿನಿ ತಮ್ಮ ಯೋಗೇಂದ್ರ ಅವಳ ಹಿಂದೆನೆ ಕೂತಿದ್ದ.
ಯಾವಾಗ ಜನರು ಕಡಿಮೆ ಆದ್ರೋ ಅವನು ಮೇಲಕ್ಕೆದ್ದು ಇಡೀ ಹಳ್ಳಿ ಜನರನ್ನ ನೋಡ್ತಾ, ನೋಡಿ, ನಮ್ ಬಾವ ನಮ್ಮನ್ನೆಲ್ಲ ಬಿಟ್ಟು ಹೋದ್ರು, ಅದ್ರ ಜೊತೆಗೆ ತುಂಬಾ ಜವಾಬ್ದಾರಿಗಳನ್ನು ಕೂಡ ಬಿಟ್ಟು ಹೋಗಿದ್ದಾರೆ.
ಬಾಬಾ ತಿನ್ನಿಸ್ತೀನಿ, ಬೇಗ ಟೈಮ್ ಆಯಿತು.
ಏ, ತುಪ್ಪ ಅಲ್ಲ ಅದು.
ಈಗ ಅವ್ರ ಸ್ಥಾನನ ಯಾರು ತುಂಬಕ್ಕಾಗದೆ ಹೋದ್ರು ಅವ್ರು ತಗೋತಿದ್ದ ಜವಾಬ್ದಾರಿಗಳನ್ನಾದ್ರೂ ಯಾರಾದ್ರೂ ನಿಭಾಯಿಸಲೇಬೇಕಾಗತ್ತೆ.
ತುಪ್ಪ ಅಲ್ಲ, ಬೆಣ್ಣೆ. ಬೆಣ್ಣೆ ಚೆನ್ನಾಗಿರುತ್ತೆ. ಹಾಂ,
ಈ ಕಷ್ಟದ ಸಮಯದಲ್ಲಿ.
ಪಾಪುಗೆ ಎಣ್ಣೆ ಕಾಯಿಸಿದ್ದೀನಿ ಇವಾಗ, ಎಣ್ಣೆ ಹಚ್ಚೋದಿಕ್ಕೆ ಹರಳೆಣ್ಣೆ. ಬಾರ ಈ ಕಡೆ ಬಿಡು, ನೀನು ತೋರ್ಸಲ್ಲ ಬಾ, ಸುಡ್ತೈತಿನ್ನ.
ಇಲ್ಲ ಇಲ್ಲ.
ಸ್ವಲ್ಪ ಫ್ಯಾನ್ ಸ್ಪೀಡ್ ಮಾಡು, ಬೇಗ ಮಾಡು, ಡ್ಯೂಟಿಗೆ ಟೈಮ್ ಆಗ್ಬಿಡ್ತದೆ ನನಗೆ. ಅಲ್ಲ 11:35 ಆಫ್ ಆಗ್ಬಿಡ್ತು.
Full speed. Mummy ಆರ್ಡ್ರಿಗೆ ಎಲ್ಲೂ ದೂರ ಬಿದ್ದಿಲ್ಲ, ಅದಕ್ಕೆ.
ಅನ್ನ ಸಾಂಬಾರು ತಿಂತೀಯಾ?
ಅನ್ನ ಸಾಂಬಾರು ಬೇಡ ನನಗೆ.
ಬೀಳಿಸ್ಬಿಟ್ಟ ಫೋನಾ?
ಈ ಫೋನ್ ಅಲ್ಲ, ಈ ಫೋನ್.
ಇದು ಯಾವುದು ಸಾಂಬಾರೇ ತೆಗಿಯೋಕಾಯ್ತಲ್ಲ.
<laughs> ನನಗೂ ತೆಗಿಯೋಕ್ಕಾಗಲಿಲ್ಲ, ಅದಕ್ಕೆ ಬಿಟ್ಬಿಟ್ಟೆ.
ಅಯ್ಯಪ್ಪ ದೇವಾ, ಟೈಟಿಗೆ ಆಗ್ಬಿಟ್ಟೈತೆ. ಇದನ್ನ ತೆಗಿಯೋವತ್ತಿ ಊಟ ಮಾಡ್ಕೊಂಡು ಹೋಗೋದು ನಾನು.
ಮಮ್ಮಿ.
ವೆರೈಟಿ ಊಟ ಕೊಟ್ಟಿದ್ದಾರೆ ಪ್ರಯುಕ್ತ. ಸೊ ನಮ್ಮ ಪೂರ್ವಿ ತಿಂದಿದ್ದಾನೆ ಆಗಲೇ. ಅಯ್ಯೋ, ನಾನೊಂದು ಲಾಸ್ಟ್ ಆರ್ಡ್ರು ಅಲ್ಲ, ಇನ್ನೂ ಇದೆ ಟೈಮು. ಬಟ್ ಈಗ ಒಂದು ಆರ್ಡ್ರು ಈ ಕಡೆ ಬಿದ್ದಿತ್ತು, ಅದರಿಂದ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಗ್ಯಾಪಲ್ಲಿ ಹೊಡ್ ಬಂದ್ಬಿಟ್ಟಿದ್ದೀನಿ. ಆರ್ಡ್ರು ಕೊಡೋಕ್ಕೆ 16 ಫ್ಲೋರಲ್ಲಿ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮು ಈ ದೊಡ್ಡ ಅಪಾರ್ಟ್ಮೆಂಟ್ ಒಳಗಡೆ ಬಂದು 16ನೇ ಫ್ಲೋರ್ಗೆ ಹೋಗ್ತಾ ಇರೋದು. ಟೀ ಶರ್ಟು ನಿನ್ನೆ ತಾನೇ ಬಂತು. ಫುಲ್ ಟೀ ಶರ್ಟ್ನೇ ಬುಕ್ ಮಾಡ್ಕೊಂಡಿದ್ದೆ, ಯಾಕಂದರೆ ಹಾಫ್ ಟೀ ಶರ್ಟ್ ಆದರೆ ಬಿಸಿಲಲ್ವಾ, ಆಮೇಲೆ ಹೆವಿ ಟ್ಯಾನ್ ಆಗಿಬಿಡುತ್ತೆ. ಇವಾಗಲೇ ಫುಲ್ ಟ್ಯಾನ್ ಆಗಿಬಿಟ್ಟಿದ್ದೀನಿ. ಕೈಯಂತೂ ಫುಲ್ಲು ಮುಖದ ಕಲರೇ ಆಗಿಬಿಟ್ಟಿದೆ. ಕೈ ಫುಲ್ಲು ಟ್ಯಾನ್ ಆಗಿಬಿಡುತ್ತೆ, ಮುಖ ಮತ್ತು ಕೈ ಎರಡೂ ಒಂದೇ ಕಲರ್ ಆಗಿಬಿಟ್ಟೈತೆ ಬಿಸಿಲಲ್ಲಿ ಓಡಾಡಿ ಓಡಾಡಿ ಓಡಾಡಿ. ಸೊ ಒಂದೇ ಬ್ಯಾಟ್ರಿ ಇರೋದು, ಆ ಒಂದು ಬ್ಯಾಟ್ರಿಲಿ ಸ್ವಲ್ಪ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡಬೇಕು, ಇನ್ನೊಂದು ಬ್ಯಾಟ್ರಿ ತಗೋಬೇಕು, ಹೆಂಗೆ ಮಾಡೋದು ಏನು ಕತೆ ಅಂತ. ಫುಲ್ಲು ಕೈ ಕಲ್ಲರೇನೆ, ಮುಖನೂ ಟ್ಯಾನ್ ಆಗಿಬಿಟ್ಟೈತೆ, ಫುಲ್ಲು ಬ್ಲ್ಯಾಕಿ ಬ್ಲ್ಯಾಕಿ ಆಗಿಬಿಟ್ಟಿದ್ದೀವಿ. ಬೆಳಗ್ಗೆ ಸಾಯಂಕಾಲದವರೆಗೂ ಬಿಸಿಲಲ್ಲಿ ಓಡಾಡು. ಬಟ್ಟೆ ಬೇರೆ ಸ್ವಲ್ಪ ಇದಾವೆ ಒಗೆವು, ಒಗ್ದಿಲ್ಲ. ಮತ್ತು ಇವಾಗ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಬೇಕು. ಇವತ್ತು ಬುಕ್ ಮಾಡ್ಕೊಬಿಟ್ಟಿದ್ದೆ, ಆ್ಯಕ್ಚುಲಿ ಹಬ್ಬದ ದಿನ ಅಂತ ಗೊತ್ತಿರಲಿಲ್ಲ ನನಗೆ. ಹಂಗಾಗಿ ಗಿಗ್ಸ್ ಬುಕ್ ಮಾಡಿಬಿಟ್ರೆ ಕ್ಯಾನ್ಸಲ್ ಮಾಡಿದ್ರೆ ಸುಮ್ಮನೆ ಅದು ಇದಾಗುತ್ತೆ, ರೇಟಿಂಗ್ಸ್ ಎಲ್ಲ ಹೋಗುತ್ತೆ, ಆಮೇಲೆ ಚೆನ್ನಾಗಿರಲ್ಲ ಅದು. ಅದಕ್ಕೋಸ್ಕರ ಸುಮ್ಮನೆ ಕ್ಯಾನ್ಸಲೇಷನ್ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಇವತ್ತು ಹೋಗಿದ್ದೆ. ಆಮೇಲೆ ಅದರಲ್ಲಿ ಇನ್ಸೆಂಟಿವು ಇದು ಎಲ್ಲ ಬರ್ತಾ ಇರುತ್ತೆ. ಅದರೊಳಗೆ ನನಗೆ ನಿಜವಾಗ್ಲೂ ಏನೇನೋ ಗೊತ್ತಿಲ್ಲ ಹೇಳಬೇಕು ಅಂದರೆ. 11 ಆರ್ಡರ್ಸ್ ಕಂಪ್ಲೀಟ್ ಮಾಡಿದ್ರೆ 400, 500 ಏನೋ ಗಿಗ್ಸ್ ಎಲ್ಲ ಇರ್ತದೆ, ಇನ್ಸೆಂಟಿವ್ಗಳು ಎಲ್ಲ ಕೊಡ್ತಾರೆ ಅದರಲ್ಲಿ. ಸೊ ಅದು ನಾನು ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ 4-5 ದಿನದಿಂದ ಅಷ್ಟು ಗೊತ್ತಾಗಲ್ಲ. ಸೊ ಹೋಗಿದ್ದ ಕಡೆ ರೆಸ್ಟೋರೆಂಟಲ್ಲಿ ಎಲ್ಲನೂ ಝೊಮ್ಯಾಟೊದವರು ಇಲ್ಲ ಬೇರೆಯವರು ಯಾರಾದರೂ ಒಬ್ರು ಹೆಲ್ಪ್ ಮಾಡ್ತಾರೆ. ಯಾಕಂದರೆ ಫಸ್ಟ್ ಫ್ಲೋರು ಈ ಥರ ಇತ್ತು, ಹೋಟೆಲ್ ದೂರ ಇತ್ತು, ನಂಗೆ ಅಲ್ಲಿ ತಗೊಳಕ್ಕೆ ಆಗೋದೇ ಇಲ್ಲ ಆರ್ಡರ್ನ ಪಿಕಪ್ ಮಾಡೋದಕ್ಕೆ ಅಂದರೆ ಯಾರಾದರೂ ಹೆಲ್ಪ್ ಮಾಡ್ತಾರೆ. ಅದರಲ್ಲೂ ಸ್ವಲ್ಪ ಹುಡುಗಿ ಅಂತಲೇ ಹೆಲ್ಪ್ ಮಾಡ್ತಾರೆ ಹೇಳಬೇಕು ಅಂದರೆ. ಸ್ವಲ್ಪ ಲೇಡೀಸ್ಗೆ ನಿಜವಾಗ್ಲೂ ಬೇಗ ಹೆಲ್ಪ್ ಮಾಡೋ ಗುಣ ಗಂಡಸ್ರಿಗಿರ್ತೈತೆ. ಏನೋ ಒಂಥರ ಕರುಣೆ ಅವರಿಗೆ. ಒಂದು ಹೆಣ್ಮಗಳಾಗಿ ಏನೋ ದುಡಿಯೋಕೆ ಬಂದಿದ್ದಾರಲ್ವ ಝೊಮ್ಯಾಟೊದಲ್ಲಿ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡ್ತಾರೆ, ತಂದು ಕೊಡ್ತಾರೆ ನಂಗೆ ಆರ್ಡ್ರನ್ನ. ಸೊ ಅದು ಖುಷಿ ಆಯಿತು ನಿಜವಾಗ್ಲೂ, ತುಂಬ thanks. ಒಂದು 2-3 ದಿನದಿಂದ ಮಾಡ್ತಾ ಇರೋದ್ರಿಂದ ಎಲ್ಲ ಕಡೆಯೂ ಒಂದಷ್ಟು ಜನ ಹೆಲ್ಪ್ ಮಾಡ್ತಾರೆ. ಇವತ್ತು ಯಾರೋ ಒಬ್ಬರು ಮಾತ್ರ ಝೊಮ್ಯಾಟೊದಲ್ಲೇ ಜಾಬ್ ಮಾಡ್ತಿದ್ದಾರೆ ಅವರು. ಸರ್ ಹಿಂಗೆ ಹೋಗಿ ತಗೊಂಬಂದು ಕೊಡಿ ಅಂದರೆ ಅವರು ಹೋಗಿ ಬರ್ತೀನಿ ಅಂತ ಹೋಗ್ಬಿಟ್ಟು ಅವ್ರ ಆರ್ಡ್ರ್ ಮಾತ್ರ ತಗೊಂಡು ಸುಮ್ಮನೆ ಹೋಗಿದ್ದಾರೆ. ಸಿಕ್ಕಾಪಟ್ಟೆ ಬೇಜಾರಾಯಿತು, ಯಪ್ಪ ಇವರು ಅದೇ ಜಾಬಲ್ಲಿ ಇದ್ಕೊಂಡು ಒಂಚೂರು ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಇವ್ರಿಗೆ ಅಂತ ಹೇಳ್ಬಿಟ್ಟು. ತಿರ್ಗಾ ಇನ್ನೊಬ್ಬರು ನನಗೆ ಫಸ್ಟು ಇನ್ನೊಂದು ರೆಸ್ಟೋರೆಂಟಲ್ಲಿ ಹೆಲ್ಪ್ ಮಾಡಿದವರೇ ಈ ಇದರಲ್ಲೂ ಸಿಕ್ಕಿದ್ರು. ತಿರ್ಗಾ ಅವ್ರು ನಾನು ಮಾತಾಡಿಸ್ಬಿಟ್ಟು ಹೋಗಿ ನನ್ನ ಆರ್ಡ್ರನ್ನ ಕಲೆಕ್ಟ್ ಮಾಡಿಬಿಟ್ಟು ಪಿಕಪ್ ಕೊಡಿ ಅಂತ ಹೇಳ್ಬಿಟ್ಟು ಮಾತಾಡ್ಸೋ ಮೇಲೆ ತಂದು ಕೊಟ್ಟರು. ಸೊ ಹಿಂಗೆ ಯಾರಾದರೂ ಒಬ್ರು ಹೆಲ್ಪ್ ಮಾಡ್ತಾಯಿರ್ತಾರೆ, ಒಂಥರ ಖುಷಿಯಾಗುತ್ತೆ. ಬಟ್ ಒಂದು ಆಮೇಲೆ ಬಿಸಿಲಲ್ಲಿ ಟ್ರಾಫಿಕ್ಕು, ಗಾಡಿಗಳು, ಯಪ್ಪ ಹೆಂಗೋ ಆ ಧೂಳು ಡಸ್ಟು ಎಲ್ಲ ಒಂದು ಮುಖದ ಮೇಲೆ, ಮುಖ ತೊಳೆದಾದ್ಮೇಲೆ ಫುಲ್ ಬ್ಲ್ಯಾಕಾಗಿ ಬರುತ್ತೆ ಅಷ್ಟು ಡಸ್ಟು. ಯಾಕಂದರೆ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಬಿಸಿಲು ಜಾಸ್ತಿ ಇರೋದ್ರಿಂದ ಎಲ್ಲೂ ನೀರಂಶ ಅಂತೂ ಇರೋದೇ ಇಲ್ಲ. ಮಳೆ ಹುಯ್ದೇ ಈ ಡಸ್ಟೆಲ್ಲ ಹೋಗ್ಬಿಡುತ್ತೆ. ಬಟ್ ಈ ಮಳೆ ಹುಯ್ದೇ ಇರೋವಾಗ ಏನಾಗುತ್ತೆ, ಫುಲ್ಲು ಅಲ್ಲಿ ಇಲ್ಲಿ ಮನೆ ಕಟ್ಟೋ ಡಸ್ಟು, ಮತ್ತು ಮಣ್ಣಿಂದು ಗಾಡಿ ಓಡಾಡಬೇಕಾದ್ರೆ ಧೂಳು, ಅದೆಲ್ಲ ಸಿಕ್ಕಾಪಟ್ಟೆ ಡಸ್ಟೆಲ್ಲ ಬಂದು ಮುಖದ ಮೇಲೆ ಬಿದ್ದು ಬಿದ್ದು ಹಿಂಗಾಗ್ಬಿಡುತ್ತೆ ಕತೆ. ಸೊ 6 ಗಂಟೆವರೆಗೂ ಹಾಕೋಬಿಟ್ಟು ಆರ್ಡ್ರ್ ಕಂಪ್ಲೀಟ್ ಮಾಡಿಬಿಟ್ಟು ಬಂದಿದ್ದೀನಿ. ಇನ್ಕಂಪ್ಲೀಟು ಮಾಡೋಂಗಿಲ್ಲ ನಾವು, ಇನ್ಕಂಪ್ಲೀಟ್ ಮಾಡಿದರೆ ಹೋಯ್ತು ಆಮೇಲೆ. ಅದೆಲ್ಲ ಒಂದೊಂದು ರೂಲ್ಸು ರೆಗ್ಯುಲೇಷನ್ಸು ಝೊಮ್ಯಾಟೊದಲ್ಲಿ ಜಾಸ್ತಿ ಇದಾವಪ್ಪ. ಟೀ ಶರ್ಟ್ ಹಾಕಾದ್ಮೇಲೆ ಒಂದು ಬೆಲೆ ಬಂತು ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಟೀ ಶರ್ಟು. ಝೊಮ್ಯಾಟೊ ಜಾಬ್ ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ಒಂದು ಕುರುಹು ಇದು. ಅದು ಗುರ್ತಿರೋದ್ರಿಂದನೇ ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ ಝೊಮ್ಯಾಟೊ ಮಾಡ್ತಿದ್ದಾರೆ ಅಂತ. ಇವತ್ತೊಂದಿಬ್ಬರು ನನಗೆ ಥಮ್ಸಪ್ ಮಾಡಿದರು, ಗ್ರೇಟ್ ನೀವು ಅಂತೆಲ್ಲ ಹೇಳಿದರು. ಒಂಥರ ಖುಷಿಯಾಗುತ್ತೆ ಅವ್ರು ಹೇಳ್ಬೇಕಾದ್ರೆ. ನಿಜವಾಗ್ಲೂ ಈ ಕೆಲಸ ಮಾಡ್ತಿದ್ದೀವಿ ಅಂತಲ್ಲ, ಬಟ್ ಇಷ್ಟೆಲ್ಲ ಪ್ರಾಬ್ಲಮ್ ಇದ್ದರೂ ಮಾಡ್ತಾಯಿದ್ದೀರಲ್ಲ ಅಂತ ಹೇಳ್ತಾರೆ. ಪ್ರಾಬ್ಲಮ್ ಅನ್ನೋದು ಒಂದು ಸೈಡ್ಗೆ ಇಟ್ಬಿಡ್ಬೇಕು, ಜೀವನ ಅನ್ನೋದನ್ನ ಒಂದು ಕಡೆಯಿಂದ ನೋಡಬೇಕು. ಆವಾಗ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ. ಒಂದು ಕಡೆ ಬಾಡಿ ಹಿಂಗಿದೆ ಅಂತೇಳಿ ಕೂತ್ರೆ ಯಾರೂ ಕೊಡೋರಿಲ್ಲ, ಯಾರೂ ನೋಡ್ಕೊಳ್ಳೋರು ಇಲ್ಲ. ಹಂಗಾಗಿ ಇರೋ ಅಷ್ಟು ದಿನ ಒಂದು ಜೀವನ, ಆ ಜೀವನನ ಎಲ್ಲಿವರೆಗೂ ತೊಗೊಂಡೋಗ್ತೀವಿ ಅಂತ ನಮಗಂತೂ ಗೊತ್ತಿಲ್ಲ.
ನಾಳೆ ಬದುಕಿರ್ತೀವೋ ಇಲ್ವೋ ಅದು ಗೊತ್ತಿಲ್ಲ. ಇವತ್ತಿನ ದಿನ ನಾವು ಬದುಕಿದ್ದೀವ, ನಾವೇನು ಕೆಲಸ ಮಾಡಿದ್ವಾ, ಅದಷ್ಟೇ ಇಂಪಾರ್ಟೆಂಟು. ಸೊ ನಾಳೆ ಬದುಕಿರ್ತೀವ ಇಲ್ವಾ, ಬೇರೆಯವ್ರು ಏನು ಅಂದ್ಕೊಂಡ್ರು, ನಮ್ಮನ್ನು ಬೈಕೊಂಡ್ರ ಬಿಟ್ರ, ಯಾವೆಲ್ಲ ಯಾಕೆ ಬೇಕು ಸುಮ್ಮನೆ. ನಾವು ಸತ್ತಾದ್ಮೇಲೆ ಅವ್ರು ಬೈಕೊಂಡ್ರು ಯೂಸ್ ಇಲ್ಲ, ನಮಗೆ ಅದು ಗೊತ್ತಾಗಲ್ಲ. ಇವಾಗಲೂ ಅಷ್ಟೇ ಬೆನ್ನಿಂದ 108 ಮಾತಾಡ್ತಾರೆ, ಇವಳು ಹಿಂಗಿದ್ರು ದುರಾಂಕಾರ ಜಾಸ್ತಿ, ಸ್ವಾಭಿಮಾನಿ ಅಂತ ಬದುಕ್ತಿದ್ದಾಳೆ ಹಂಗೆ ಹಂಗೆ ಅಂತ. ಹೌದು, ನಾನು ಸ್ವಾಭಿಮಾನಿ. ನನಗೆ ಬೇರೆಯವ್ರ ಹತ್ರ ಕೈ ಒಡ್ಕೊಂಡು ಇಷ್ಟು ದಿನ ಬದುಕಿ ಸಾಕು, ಇಷ್ಟು ದಿನ ಅನ್ಸ್ಕೊಂಡಿದ್ದು ಸಾಕು, ಉಗಿಸ್ಕೊಂಡಿದ್ದು ಸಾಕು, ಇನ್ನು ಮುಂದೆ ಯಾರ ಹತ್ರ ಉಗಿಸ್ಕೋಬಾರ್ದು ಅಂತೇಳಿ ನಾನು ಕಷ್ಟಪಡ್ತಾಯಿದ್ದೀನಿ. ಬೀದಿಯಲ್ದ್ರೂ ಪರವಾಗಿಲ್ಲ, ದುಡಿತಾ ಇದ್ದೀನಿ. ಕಷ್ಟನೋ ಸುಖನೋ ನನ್ನ ಮಗನ ಜೊತೆ ನನ್ನ ಜೀವನ ನಡ್ಸ್ಕೊಂಡು ಹೋಗ್ತಿದ್ದೀನಿ, ಅದೇ ಖುಷಿ. ನೋಡಿ, ಇವತ್ತು ಯುಗಾದಿ ಹಬ್ಬ. ಹೇಳ್ಬೇಕು ಅಂದರೆ ಪ್ರತಿ ವರ್ಷ ಬೇರೆ ಥರನೇ ಇರ್ತಿತ್ತು ಯುಗಾದಿ ಹಬ್ಬ. ಬಟ್ ಇವತ್ತು ನಾನು ಝೊಮ್ಯಾಟೊ ಟೀ ಶರ್ಟ್ ಹಾಕ್ಕೊಂಡು ಒಂದು ಆರ್ಡ್ರು, ಫಸ್ಟ್ ಆರ್ಡ್ರು ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ಅಲ್ಲಿ ಒಂದು ಸ್ಮಶಾನ ಇತ್ತು. ಸ್ಮಶಾನದಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಹೊಸ ಬಟ್ಟೆ ಹಾಕ್ಕೊಂಡು ಸಡನ್ನಾಗಿ ನಂಗೆ ನೆನಪಾಯಿತು, ನನ್ನ ಲೈಫೂ ಇದೇ ಥರ ಇತ್ತಲ್ವ ಫಸ್ಟು, ಯಾಕೆ ಈ ಥರ ನನ್ನ ಲೈಫು ಚೇಂಜ್ ಆಯಿತು ಅಂತ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ನಾನು ಚೆನ್ನಾಗಿದ್ದಾಗ ಅದೇ ಥರ ರೆಡಿ ಆಗ್ತಿದ್ದೆ. ನಾವೆಲ್ಲ ನಮ್ಮ ಅವ್ವನ ಗುಂಡಿ ಮೇಲೆ ಹೋಗ್ಬಿಟ್ಟು ಎಡೆ ಇಟ್ಬಿಟ್ಟು ಪೂಜೆ ಮಾಡೋದು. ನಮ್ಮ ಸೈಡೆಲ್ಲ ಯುಗಾದಿ ಹಬ್ಬ ಅಂದರೆ ನಮಗೆ ಹೊಸ ವರ್ಷ, ಹೊಸ ಬಟ್ಟೆನೇ ತಗೊಂಡು ಹಾಕ್ಕೊಂಡು ಮತ್ತು ಪೂಜೆಗೆ ಅಂತ ಎಡೆ ಇಡ್ತೀವಿ ನಾವು, ಗುಂಡಿ ಮೇಲೆ ಎಡೆ ಇಡ್ತೀವಿ. ಒಬ್ಬಟ್ಟು, ಆಲೂಗಡ್ಡೆ ಪಲ್ಯ, ಮತ್ತು ಕೋಸಂಬರಿ, ಮತ್ತು ಹೆಸ್ರು ಕಾಳು, ಇಲ್ಲ ಕಾಳುಗೊಜ್ಜು, ಮತ್ತು ಇನ್ನೂ ಏನೇನೋ ವೆರೈಟಿ ಎಲ್ಲ ಮಾಡಿಬಿಟ್ಟು ನಾವು ಎಡೆ ಇಡ್ತೀವಿ. ಸೊ ಎಡೆ ಇಟ್ಬಿಟ್ಟು ಅಲ್ಲಿ ತೆಂಗಿನಕಾಯಿ ಬಾಳೆಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡಿ ತೆಂಗಿನಕಾಯಿ ಒಡೆದು ಅಲ್ಲಿ ಸ್ವಲ್ಪ ಎಡೆನ ಉಳಿಸಿ ನಾವು ಕಾಗೆಗೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ಕೊಂಡು ಮನೆಗೆ ಬಂದು ಆಮೇಲೆ ಜೋಗಪ್ತಿರ್ನ ಕರೆದ್ಬಿಟ್ಟು ವಿಭೂತಿ ಅಂತ ನಮ್ಮ ಅಪ್ಪನ ಮನೆ ಸೈಡು ಭೈರವ ಒಕ್ಲು ಅಲ್ವಾ ನಾವು, ಸೊ ಅದಕ್ಕೆ ವಿಭೂತಿ ಎಲ್ಲ ಹಾಕಿಸ್ಕೊಂಡಾದ್ಮೇಲೆ ನಾವು ಊಟ ಮಾಡಬೇಕಾಗಿತ್ತು. ಅಲ್ಲಿವರೆಗೂ ಹಸ್ಕೊಂಡಿರ್ತಾ ಇದ್ದಿದ್ದೆ ಯುಗಾದಿ ಹಬ್ಬದ ದಿನ. ಸೊ ಒಂದು ಕಡೆ ನೆನ್ಸ್ಕೊಂಡಾಗ ಎಂಥ ಒಂದು ಲೈಫು ಮಿಸ್ ಆಗಿಬಿಡ್ತಲ್ಲ ಅಂತ ಅನಿಸುತ್ತೆ. ಇವತ್ತು ನೀನು ಎಲ್ಲಿ ಇದೆಯಾ, ಎಲ್ಲಿ ಸತ್ತಿದ್ಯಾ ಅಂತ ಕೇಳೋರು ಯಾರೂ ಇಲ್ಲ. ಆ ಫ್ಯಾಮಿಲಿ ನೋಡಿದಾಗ ಹೊಸ ಬಟ್ಟೆ ಹಾಕ್ಕೊಂಡು ಅವರು ಒಂದು ಅಪ್ಪ ಅಮ್ಮನ ಜೊತೆ ಒಂದು ಸ್ಮಶಾನದಲ್ಲಿ ಪೂಜೆ ಮಾಡಿ ಅವ್ರ ಗುಂಡಿಗಳ ಫ್ಯಾಮಿಲಿ ಗುಂಡಿ ಹತ್ರ ಪೂಜೆ ಮಾಡಿ ಹೋಗ್ತಾ ಇರ್ಬೇಕಾದ್ರೆ ನನ್ನ ಲೈಫು ನನ್ನ ಫ್ಯಾಮಿಲಿ ಎಲ್ಲಿ ಹೋಗ್ಬಿಡ್ತು ಅಂತ ಅನಿಸ್ಬಿಡ್ತು ಒಂದು ಕಡೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಿಕ್ಕಿರೋದು ಇದೇ ಲೈಫು, ಏನೂ ಮಾಡೋಕ್ಕಾಗಲ್ಲ. ಪ್ರತಿ ವರ್ಷ ನಾನು ಚೆನ್ನಾಗಿರೋ ಟೈಮಲ್ಲಿ ಯುಗಾದಿ ಹಬ್ಬ ಬಂತು ಅಂದರೆ ಮನೆ ಮುಂದೆ ಎಲ್ಲ ರಂಗೋಲಿ ಹಾಕೋದು. 1:30 ರಾತ್ರಿ, 2 ಗಂಟೆ ರಾತ್ರಿ ಅಷ್ಟೊತ್ತಾದ್ರೂ ಒಳ್ಳೊಳ್ಳೆ ರಂಗೋಲಿ ಹಾಕಿ ಅಲ್ಲಿ ದೀಪ ಹಚ್ಚಿಟ್ಟು ಅದನ್ನು ಒಂದು ಫೋಟೋ ತಗೊಂಡು ಏನೋ ಒಂಥರ ಸಂಭ್ರಮಾಚರಣೆ ಚೆನ್ನಾಗಿರ್ತಾಯಿತ್ತು. ಬಟ್ ಏನು ಮಾಡೋದು, ಲೈಫ್ ಹಿಂಗಾದ್ಮೇಲೆ ಪೂರ್ತಿ ಎಲ್ಲನೂ ಚೇಂಜ್ ಆಗಿಬಿಡ್ತು, ಜನರು ಚೇಂಜ್ ಆಗೋದ್ರು. ಇವಾಗ ನೀನು ಎಲ್ಲಿದ್ದೀಯಾ ಅಂತ ಕೇಳೋರು ಯಾರೂ ಇಲ್ಲ.
ಫ್ಯಾಮಿಲಿ ಅನ್ನೋದು ನಾವು ಚೆನ್ನಾಗಿದ್ದಾಗ, ನಮ್ಮಿಂದ ಯೂಸ್ ಇದ್ದಾಗ ಅಷ್ಟೇ. ಆಮೇಲೆಲ್ಲ ನೀವು ಎಲ್ಲೋ ಹೋದ್ರೋ ಎಲ್ಲಿ ಸತ್ರೋ ಯಾರೂ ಕೇಳೋಕ್ಕೆ ಬರೋಲ್ಲ. ಸೊ ಹಿಂಗಾಗಿ ಒಂದು ಕಡೆ ಫೀಲ್ ಆಗಿಬಿಡ್ತು ಬೆಳಗ್ಗೆನೆ. ಆಮೇಲೆ ಮನೆಗೆ ಬಂದೆ, ನಮ್ಮ ಪೂರ್ವಿ ಮನೇಲಿದ್ದ. ಸೊ ಒಂದು ಕಡೆ ಖುಷಿ ಆಯಿತು, ನನ್ನ ಮಗ ಇದ್ದಾನೆ ನನಗೋಸ್ಕರ, ಅಟ್ಲೀಸ್ಟು ನೀನು ತಿಂದ ನೀನು ಉಂಡ ಮನೆಗೆ ಬಂದ ಅಂತ ಕೇಳೋಕ್ಕಾದ್ರೂ ನನ್ನ ಮಗ ಇದ್ದಾನಲ್ವ, ಅದೊಂದು ಕಡೆ ಫೀಲ್ ಆಯಿತು ನನಗೆ. ಕೆಲವೊಬ್ರಿಗೆ ಅದು ಇರಲ್ಲ, ಅಂಥವರೆಲ್ಲ ಭೂಮಿ ಮೇಲೆ ಬದುಕ್ತಾ ಇದ್ದಾರೆ, ನನಗೆ ನನ್ನ ಮಗ ಇದ್ದಾನೆ ಸಾಕು ಅಂತ ಅನ್ನಿಸ್ತು. ಬಂದೆ, ಒಂದು 10 ಗಂಟೆಗೆ ನಾನು ಡ್ಯೂಟಿ ಮಾಡ್ಕೊಂಡು ಬಂದು ಬೆಳಗ್ಗೆ ಬಂದು ಮುದ್ದೆ ಮಾಡಿ ತಿಂದು, ಸಾಂಬಾರಿತ್ತು ಅದಕ್ಕೆ ಮುದ್ದೆ ಮಾಡಿದೆ. ಅವನಿಗೊಂದು ಸ್ವಲ್ಪ ಮುದ್ದೆ ತಿನ್ನಿಸ್ದೆ, ಮತ್ತು ಅನ್ನ ಇತ್ತು ಅದನ್ನು ಒಗ್ಗರಣೆ ಮಾಡಿಕೊಟ್ಟೆ ಅವನಿಗೆ. ಅದಾದಮೇಲೆ ಹರಳೆಣ್ಣೆ ಕಾಯಿಸ್ಬಿಟ್ಟು ಮೈಗೆಲ್ಲ ಉಜ್ಜಿದೆ. ಎಲ್ಲ ನಮ್ಮ ಅಮ್ಮದಿರು ನಮಗೆ ಒಂದು ಕಾಲದಲ್ಲಿ ಮಾಡ್ತಾಯಿದ್ರು, ಇವತ್ತು ಕೇಳೋಕ್ಕೂ ಯಾರೂ ಇಲ್ಲ. ನಮ್ಮ ಅಮ್ಮ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಸೊ ನಾನು ಹಿಂಗಿದ್ರು ನನಗೇನು ಯಾವ ಪರಿಸ್ಥಿತಿಲಿ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನನ್ನ ಮಗನಿಗೆ ಒಳ್ಳೆ ಪ್ರೀತಿ ಕೊಡಬೇಕು, ಅವನ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟು. ಆಮೇಲೆ ನಾನು ದುಡಿಯೋದು ಅಷ್ಟೇ, ನಾಳೆ ದಿನ ಅವ್ನಿಗೆ ಯಾವುದಕ್ಕೂ ಎಫೆಕ್ಟ್ ಆಗಬಾರ್ದು, ಅವ್ನಿಗೆ ಇಷ್ಟ ಬಂದಿದ್ದನ್ನ ಕೊಡಿಸೋಷ್ಟು ಕೆಪಾಸಿಟಿ ನನಗಿರಬೇಕು. ಸೊ ಅದಕ್ಕೆ ಕಷ್ಟನೋ ಸುಖನೋ ಹಿಂಗಿದ್ರೂ ದುಡಿಬೇಕು ಅಂತ ಒಂದು ಆಸೆ. ಸೊ ಹಂಗಾಗಿ ಮೈಗೆಲ್ಲ ಎಣ್ಣೆ ಹಚ್ಬಿಟ್ಟು ಒಂಥರ ಖುಷಿ ಆಯಿತು, ನನ್ನ ಮಗನ ನಾನು ಮಾಡ್ತಾಯಿದ್ದೀನಿ, ನನಗೆ ಯಾರೂ ಇಲ್ಲ ಅಂತ ಅನ್ನೋದಕ್ಕಿಂತ ನನ್ನ ಮಗ ಇದ್ದಾನೆ ಅನ್ನೋದೊಂದು ಖುಷಿ. ಹಾಗಾಗಿ ಎಲ್ಲ ಮಾಡಿ ಸ್ನಾನ ಮಾಡ್ಕೊ, ಮತ್ತು ನಂಗೆ ಡ್ಯೂಟಿ ಇದೆ ಅಂತೇಳಿ 1.5 ಅವರ್ ಗ್ಯಾಪಲ್ಲಿ ನಾನು ಪಾತ್ರೆ ತೊಳೆದು ಎಲ್ಲ ಕೆಲಸ ಮುಗಿಸಿ ಅವನಿಗೂ ಸ್ನಾನ ಮಾಡ್ಕೊಳ್ಳೋಕೆ ಹೇಳಿ ಹೊರಟೆ ನಾನು. ಮತ್ತು 12 ಗಂಟೆಗೆ ಹೋಗಿದ್ದೆ, ಸಾಯಂಕಾಲ ಆಗಿ ಹೋಯಿತು ಬರೋಷ್ಟರಲ್ಲಿ. ದೂರ ದೂರ ಆರ್ಡರ್ಸ್ ಹಾಕ್ಬಿಡ್ತಾರೆ. ಆಮೇಲೆ ನನ್ನ ಕೈ ಬೇರೆ ಆಪ್ರೇಷನ್ ಆಗಿರೋದಕ್ಕೆ ಸಿಕ್ಕಾಪಟ್ಟೆ ಹೆದ್ರುಕೋತೀನಿ. ಒಂದು ಹಂಪ್ ಅಂದಾಗ ಅಲ್ಲಿ ಒಂದು ಕಡೆ ಹಳ್ಳ ಇತ್ತು ಅಂದರೆ ಹಂಪ್ ಮೇಲೆ ಒಂದು ವೀಲ್ ಹೋಗುತ್ತೆ, ಇನ್ನೊಂದು ವೀಲ್ ಹಳ್ಳಕ್ಕೆ ಹೋಯ್ತು ಅಂದರೆ ದಬಾಕೊಬಿಡುತ್ತೆ ಗಾಡಿ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಹೆದ್ರುಕೋತೀನಿ. ಸೊ ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಗಾಡಿ ಓಡಿಸ್ತೀನಿ. ಪರವಾಗಿಲ್ಲ, ನಿಧಾನಕ್ಕಾದ್ರೂ ಏನೋ ಒಂದು ಆರ್ಡರ್ಸ್ ಮಾಡ್ಕೊಂಡು ಬರೋದು, ಏನೋ ಒಂದು ಖರ್ಚಿಗೆ ದುಡ್ಡಾಗಲಿ ಅಷ್ಟೇ. ಏನೋ ಅವತ್ತಿಂದ ಅವತ್ತಿಗಾದರೆ ಅದೊಂಥರ ಖುಷಿ. ಈ ಸ್ಟಾಲು ಎಲ್ಲ ಹಾಕೊಂಡು ಕಷ್ಟಪಡೋದು ಕಷ್ಟ. ಟೆರಕುಟ ಅದನ್ನು ಗ್ಯಾಪಲ್ಲಿ ಮಾಡ್ತಾಯಿರ್ತೀನಿ. ಆ ಟೆರಕುಟ ಬಿಡೋಕ್ಕೆ ತುಂಬ ನನ್ನ ಕೈಲಿ ಆಗೋದೇ ಇಲ್ಲ ಬಿಡಿ. ಆನ್ಲೈನ್ ಕ್ಲಾಸ್ಗಳು ಇದೆಲ್ಲ ಮಾಡ್ತಾಯಿರ್ತೀನಿ. ಸೊ ಇವಾಗ ಆನ್ಲೈನ್ ಕ್ಲಾಸ್ ಸದ್ಯಕ್ಕೆ ಸ್ಟೂಡೆಂಟ್ ಇಲ್ಲ, ಸ್ಟೂಡೆಂಟ್ ಬಂದರೆ ಅದನ್ನು ಮಾಡ್ತೀನಿ. ನನ್ನ ಜೀವನ ನಡ್ಸೋಕ್ಕೆ ಎಷ್ಟು ಇಂಪಾರ್ಟೆಂಟ್ ಇದೆ ಅಂಥ ಕೆಲಸಗಳನ್ನೆಲ್ಲ ಏನೋ ಒಂದು ಮಾಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತೀನಿ. ಒಂದು ಕಡೆ ಇವಾಗ ಝೊಮ್ಯಾಟೊ ಮಾಡ್ತಾಯಿದ್ದೀನಿ. ಝೊಮ್ಯಾಟೊ ಹೆಂಗೆ ಅಂದರೆ ಒಂದು ವಾರಕ್ಕೊಂದ್ಸರಿ ನಂಗೆ ಪೇಮೆಂಟ್ ಬಂದುಬಿಡುತ್ತೆ ನಾನು ಮಾಡಿರೋ ಆರ್ಡರ್ಸ್ಗೆ. ಅದ್ರ ಮೇಲೆ ಕೆಲವೊಬ್ಬರು ಟಿಪ್ಸ್ಗಳು ಕೊಡ್ತಾರೆ. ನಿಜವಾಗ್ಲೂ ಇವತ್ತು ನನ್ನ ಅದೃಷ್ಟ ನೋಡಿ, ಲಾಸ್ಟ್ ಆರ್ಡ್ರು ಅವ್ರೇನೋ ಗೊತ್ತಿಲ್ಲ, ನಂದು ಸ್ಕ್ಯಾನರ್ ತಗೊಂಡು 100 ರುಪೀಸ್ ಪೇ ಮಾಡಿದರು. ಸೊ 100 ರುಪೀಸ್ ಇವತ್ತು ಲಾಸ್ಟ್ ಆರ್ಡ್ರಿಗೆ ಸಿಕ್ತು ನನಗೆ.
ಸೊ ಈಗೊಂದು 3 ಡೇಸ್ ಬ್ಯಾಕು ಯಾರೋ ಒಬ್ಬರು 200 ರುಪೀಸ್ ಹಾಕಿದರು. ಅದು ಹೈಯೆಸ್ಟ್ ಅಮೌಂಟ್ ನನಗೆ. ಟಿಪ್ಸೇನೋ ಅಷ್ಟು ಕೊಟ್ಟಿದ್ರು ನನಗೆ. ಯಾಕಂದರೆ ಒಂದು ಹೆಣ್ಮಗಳಾಗಿ ಝೊಮ್ಯಾಟೊ ಮಾಡ್ತಿದ್ದಾರೆ ಅಂತ ಖುಷಿ ಆಯಿತು ಏನೋ ಗೊತ್ತಿಲ್ಲ ಅವರಿಗೆ. ಅದರಲ್ಲೂ ವೀಲ್ ಚೇರಲ್ಲಿ ಹೋಗಿದ್ನಲ್ಲ, ಅವ್ರು ಕಿಟಕಿ ಕರ್ಟನ್ ತೆಗ್ದು ನೋಡಿದರು, ನಾನು ಅಂತ ಗೊತ್ತಾಯಿತು. ಸೊ ಫಸ್ಟ್ ಫ್ಲೋರ್ ಅವ್ರದ್ದು. ಸೊ ಹಂಗಾಗಿ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, 200 ರುಪೀಸ್ ಪೇ ಮಾಡಿದರು ನನಗೆ ಅವತ್ತು 3 ದಿನದ ಹಿಂದೆ. ಇವತ್ತು 100 ರುಪೀಸ್ ಒಬ್ಬರು ಲಾಸ್ಟ್ ಆರ್ಡ್ರಿಗೆ ಮಾಡಿದರು. ಸೊ ಹಿಂಗೆ ಟಿಪ್ಸ್ಗಳು ಅವಾಗ ಸ್ವಲ್ಪ ಸ್ವಲ್ಪ ಸಿಗ್ತಾ ಇರುತ್ತೆ. ಬಟ್ ರೋಡಲ್ಲಿ ರಿಸ್ಕ್ ಅನ್ನೋದೊಂದು ಬಿಟ್ಟರೆ ಆರಾಮಾಗಿ ಮಾಡ್ಬೋದು ಅನಿಸುತ್ತೆ. ನೋಡೋಣ, ಇನ್ನೊಂದು ಬ್ಯಾಟ್ರಿ ಇದ್ದರೆ ಇನ್ನೂ ಚೆನ್ನಾಗಿರ್ತೈತೆ. ಸೊ ಹೆಂಗೋ ನಿಭಾಯಿಸ್ಕೊಂಡು ಹೋಗ್ತಾಯಿದ್ದೀನಿ. ಜೊತೇಲಿ ಅವಾಗ ಅವಾಗ ಟೆರಕುಟನೂ ಮಾಡಬೇಕು, ಅದನ್ನು ಬಿಡೋಕ್ಕೆ ಇಲ್ಲ, ಆಗಲ್ಲ ಅದು. ಯಾಕಂದರೆ ಫಸ್ಟು ಜೀವನ ಕೊಟ್ಟಿದ್ದು ಅದೊಂದೇ. ಸೊ ಅದನ್ನು ಬಿಡಲ್ಲ, ಮಾಡ್ತೀನಿ. ಬಟ್ ಪೇಂಟಿಂಗೆಲ್ಲ ಸ್ವಲ್ಪ ಏನಾದ್ರು ಕೆಲ್ಸಕ್ಕೆ ನೋಡ್ಕೋಬೇಕು. ಮನೆ ಸೆಟಪ್ ಆಗ್ತಾಯಿಲ್ಲ. ಸೊ ಮನೆದು ಒಂದು ಕತೆ, ಏನೋ ಗೊತ್ತಿಲ್ಲ, ಎಲ್ಲನೂ ಕೈಯಲ್ಲೂ ಆಗ್ತಿಲ್ಲ, ಬಾಯಲ್ಲೂ ಆಗ್ತಿಲ್ಲ, ಏನೂ ಆಗ್ತಿಲ್ಲ ಅನ್ನಂಗೆ ಆಗ್ಬಿಟ್ಟಿದೆ ನನ್ನ ಲೈಫು. ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೋ ಅದು ಗೊತ್ತಿಲ್ಲ, ನೋಡಬೇಕು. ರಾಯರು ಎಲ್ಲಿಗೆ ಹೋಗಿ ನಿಲ್ಲಿಸ್ತಾರೆ ನನ್ನನ್ನು, ಯಾವ ಹಂತದಲ್ಲಿ ಹೆಂಗಾಗ್ತೀನೋ ಗೊತ್ತಿಲ್ಲ, ನಾಳೆ ಇರ್ತೀನೋ ಇಲ್ವೋ ಅದು ಗೊತ್ತಿಲ್ಲ, ಯಾವುದೂ ನಂಬಿಕೆ ಇಲ್ಲ. ಅಟ್ಲೀಸ್ಟ್ ನನ್ನ ಮಗ ಇರೋವರೆಗಾದ್ರೂ ನಾನು ಬದುಕಿರಬೇಕು, ಅವ್ನಿಗೊಂದು ಭವಿಷ್ಯ ರೂಪಿಸ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ. ದೇವರು ಇಲ್ಲಿವರೆಗೂ ತೊಗೊಂಡು ಹೋಗ್ತಾರೆ, ನೋಡೋಣ. ಟೈಮ್ ಆಗಲೇ 9:30 ಆಗಿಬಿಟ್ಟೈತೆ. ಸ್ನಾನ ಮಾಡ್ಕೊಬಂದು ಪೂಜೆಗೆ ರೆಡಿ ಮಾಡೋಣ ಅಂತ. ಪಾಪು ನೋಡಿ ಎಷ್ಟೋ ಕುಂಕುಮ ಹೆಂಗೆ ಬೇಕು ಹಂಗೆ ಇಟ್ಟಿದೆ. ಪೂಜೆ ಮಾಡೋಕೆ ರೆಡಿ ಮಾಡೋಣ ಅಂತ ಹೂವು ಕಟ್ಟಿದ್ದೀನಿ. ಹಳೆ ಹೂವನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಪೂಜೆ ಮಾಡಬೇಕು. ಅಯ್ಯಪ್ಪ ದೇವರೇ, ಪೂಜೆ ಎಲ್ಲ ಮುಗೀತು. ಟೈಮ್ ಆಗಲೇ 10 ಗಂಟೆಗೆ 10 ನಿಮಿಷ ಆಯ್ತಲ್ಲ. ಅಯ್ಯಪ್ಪ ದೇವ್ರೆ, ಮಲ್ಕೊಂಡ್ರೆ ಸಾಕಾಗಿತ್ತು, ಕಣ್ಣು ಎಳ್ಕೊಂಡು ಹೋಗ್ತಾಯಿತ್ತು ಕಣೋ ಪೂರ್ವಿ. ಇವತ್ತು ಯಾವುದೋ ಡಬ್ಬ ರೋಡಲ್ಲಿ ಹಾಕ್ಬಿಟ್ಟಿದ್ರು ಆರ್ಡ್ರುಗಳ್ನ. ನೀನೇನು ನೋಡ್ಕೊತಾ ಇದೀಯ?
ಏನು?
ಓಹೋ, ಗುಳಿ ಬೀಳೋದು ನೋಡ್ಕೊತದೆ, ಗುಳಿ ಬೀಳೋದು. ಏನು ಇವನೊಬ್ಬರಿಗೆ ಬೀಳೋದು, ಅದಕ್ಕೆ ಒಂದೇ ಕಡೆ ಬೀಳ್ತದೆ ಅದನ್ನು.
ನಿನಗೆ?
ಅದು ನೋಡ್ಕೊತಾ ಇದ್ದು. ನಂಗೆ ಬೀಳಲ್ಲಪ್ಪ, ನೋಡು, ನಂಗೆ ಬೀಳಲ್ಲ, ನಂಗೆ ಬೀಳಲ್ಲ, ಬೀಳಲ್ಲ ನನಗೆ ಬೀಳಲ್ಲ.
ನಗು. ನಗು. ಯಾಕೆ?
ಅಯ್ಯೋ, ಇವತ್ತೇನೋ ಡಬ್ಬ ರೋಡಲ್ಲಿ ಹಾಕ್ಬಿಟ್ಟು ಯಪ್ಪ ಕುಲ್ಕಿ ಕುಲ್ಕಿ ಸಾಕಾಗ್ಬಿಡ್ತು ಕಣ, ಸೊಂಟ ನೋವು ಬಂದ್ಬಿಟ್ಟೈತೆ. ನಿದ್ದೆ ಹೆಂಗೆ ಹೇಳ್ಕೊಂಡೈತೆ, ಸ್ನಾನ ಮಾಡಿದ್ರೆ ಸಾಕು ನಿದ್ದೆ ಬರುತ್ತೆ. ಊಟ ತಿನ್ನಿಸ್ಬೇಕಾ? ಓ ಹಾಕೊಂಡು ಬರು, ಹಾಕೊಂಡು ಬರು, ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ಬಿಟ್ಟೆ. ಅದಕ್ಕೆ ಒಂದೆರಡು ಪಾತ್ರೆ ತೊಳ್ಬಿಟ್ಟೈತೆ ಪಾಪು ಇವತ್ತು. ನನಗೆ ಸಾಕಾಗಿತ್ತು. ಒಂದೆರಡು ಬೆಳಿಗ್ಗೆ ಒಂದಷ್ಟು ಬಿದ್ದಿತ್ತು ಪಾತ್ರೆ ಎಲ್ಲ, 11:30 ಕ್ಲೀನ್ ಮಾಡಿ ಹೋದೆ. ಮತ್ತೆ ಬಂದರೆ ಪಾತ್ರೆ ಬಿದ್ದಿದ್ದಾವೆ. ಅಯ್ಯಪ್ಪ, ಯಾವಾಗ ಕೈಲಾಗ್ತದೆ. ಬಂದು ಮನೆ ಕಸ ಏನೂ ಸರಿಯಾಗಿ ಗುಡಿಸಿರ್ಲಿಲ್ಲ, ಎಲ್ಲ ಗುಡಿಸಿ ಮತ್ತು ಸ್ನಾನ ಮಾಡ್ಕೊಂಡು ಬಂದು ಒರೆಸಿ, ಮತ್ತು ಇವಾಗ ನಾವು ಹೂವು ಕಟ್ಬಿಟ್ಟು ದೇವ್ರ ಪೂಜೆ ಮಾಡಿ ಎಲ್ಲ ಇಷ್ಟೊತ್ತಿಗೆ ಮುಗಿಸಿದ್ದೀನಿ ಹಬ್ಬದ ದಿನ, ಬಟ್ ರಾತ್ರಿಗೆ ಮಾಡಿದ್ದೀನಿ ಎಲ್ಲನೂ.
ಎಲ್ಲ ನೀರು ನೀರು ಆಗೋಗಿದೆ.
ಅನ್ನನ ಇನ್ನೊಂದು ಸ್ವಲ್ಪ ಸಿಮ್ಮಲ್ಲಿಡು, ಸಣ್ಣಗಿಡು ಉರಿಲಿ. ಅದು ಅಕ್ಕಿ
ನೀನು ಈಚೆ ಓಪನ್ ಮಾಡ್ಬಿಟ್ಟಾ?
ಓಪನ್ ಮಾಡಿ ಇಡು, ಯಾಕೆಂದರೆ ಅಕ್ಕಿ ಒಂದು ಸ್ವಲ್ಪ ಹಾಕಿದ್ನಲ್ವ ನಿನಗೆ ಅಂತ. ಅಯ್ಯೋ ದೇವ್ರೆ, ಎಲ್ಲ ಕುಕ್ಕಿ ಕುಕ್ಕಿ ಮಾಡಕ್ತೈತಪ್ಪ ಅಡುಗೆ ಮನೆಗೆ ಹೋದ್ರೆ ಇದು. ಅದು ಅಕ್ಕಿ ಸ್ವಲ್ಪ ಇಟ್ಟಿದ್ನಲ್ವಾ, ಅದು ನೀರು ನೀರೇ ಆಗೈತೆ. ಪರವಾಗಿಲ್ಲ, ಸಣ್ಣ ಉರಿಲಿ ಇಟ್ಬಿಟ್ ಬಾ, ತುಂಬ ಉರಿ ಇಡ್ಬೇಡ.
ನಾನು ನೋಡ್ತೀನಿ ಸಣ್ಣ ಊರಿರೋದು.